ಎಲ್ರಿಗೂ ನಮಸ್ಕಾರ ರೀ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಆ, ಹಾಗೆ ನಮ್ಮ ಈ ವಿಡಿಯೋನ ಪೂರ್ತಿಯಾಗಿ ನೋಡ್ರಿ, ಮಸ್ತ್ ಕಾಮಿಡಿ ಐತಿ. ಅಲ್ಲಿ ಹೊಂಟಕ್ ಸರೋಜಲ್ಲ, ಎಲ್ಲಿ ಹೊಂಟಾಳಕಿ? ನಿನ್ನ ಇಡೀ ದಿನ ಮನ್ಯಾಗಿರ್ಲಿಲ್ಲ, ಕಾಣ್ಲೂ ಇಲ್ಲ ಊರಾಗೆಲ್ಲೂ. ತಡಿ ಕೇಳೋಣ. ಏ ಸರೋಜಿ, ಸರೋಜಿ ಬಾಯಿಲ್ಲ ನಿಮಿಷ.
ಏನ್ಲೇ ಕಲಿ ನಿಂದು ಒಣ ತೀಟಿ? ಏನ್ ಹೇಳು, ಬಡ ಬಡ ಮನಿಗೆ ಹೋಗ್ಬೇಕು ನಾನು.
ಮನಿಗೆ ಹೋಗ್ಬೇಕು? ಈಗ ಎಲ್ಲಿಂದ ಬರಕತಿ ಬೆಳಗ್ ಬೆಳಗ್ಗೆ?
ಯವ್ವ, ನಾನು ಎಲ್ಲಿಂದ ಯಾಕಾರ ಬರ್ಲಿ, ಈಗ ಗಿರಾಕ್ ಬರ್ತಾವ, ಬಡ ಬಡ ಚಾ ಮತ್ತು ನಾಷ್ಟಕ್ಕೆ ಏನಾರ ಮಾಡಿ ಇಲ್ಲ, ಹೋಟ್ಲ್ ತಕೊಂಡ್ ಸುಮ್ ನಿಂತಿಯಲ್ಲ.
ಇವ ನನ್ನ ಗಂಡ ಅವನ್ ತಗ ಮಾಡ್ತಾನ. ನೀ ಎಲ್ಲಿ ಹೋಗಿದ್ದಿ, ಎಲ್ಲಿಂದ ಬರಕತಿ? ನೀನ್ ಇಡೀ ದಿನ ಕಾಣ್ಲೇ ಇಲ್ಲಲ್ಲ ನೀನು.
ತಡಿ, ಫಸ್ಟ್ ನಾನು ಜನರಿಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ ಅಂತ ಹೇಳ್ಬೇಕು, ಆಮೇಲೆ ನಿನ್ನ ಹತ್ರ ಮಾತಾಡ್ತೇನೆ.
ಯವನ ಅಲ್ಲ ಹೇಳಾತು, ಈಗ ಬಡ ಬಡ ಹೇಳಿ, ಎಲ್ಲಿಗೆ ಹೋಗಿದ್ದಿ, ಎಲ್ಲಿಂದ ಬರಕತಿ?
ಪೂರ್ತಿ ವಿಡಿಯೋ ನೋಡ್ರಿ ಅಂತ ಹೇಳಿದಿಲ್ಲ?
ಹೂನಾ ಯವ್ವ, ಪೂರ್ತಿ ವಿಡಿಯೋ ನೋಡ್ರಿ ಅಂತಾನೂ ಹೇಳೇನಿ, ಮಸ್ತ್ ಕಾಮಿಡಿ ಐತಿ ಅಂತಾನೂ ಹೇಳೇನಿ, ಹ್ಞೂ ಮತ್ತು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೇಳ್ದೆ ಇರೋರು ಸಬ್ಸ್ಕ್ರೈಬ್ ಮಾಡ್ಕೇಳ್ರಿ ಅಂತಾನೂ ಹೇಳೇನಿ.
ಚಂದ ಹೇಳ್ದೆ ಕಟ್ರ ಬಟ್ರ ಹೇಳ್ದೆ? ಅದನ್ನ ಮೊದ್ಲ ನೀ ಕಟ್ರ ಬಟ್ರ ಕಲ್ಲಿ.
ಯವ್ವ ಚಂದಾಗ ಹೇಳೇನಿ, ಸುಮ್ಮನರು ಸಬ್ಸ್ಕ್ರೈಬ್ ಮಾಡ್ಕೇಳ್ದೆ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂತಾರ. ನಮ್ಮ ವಿಡಿಯೋ ಪೂರ್ತಿ ನೋಡಿರ್ತಾರ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದಂಗ ಇರ್ತಾರೇನು? ಸಬ್ಸ್ಕ್ರೈಬ್ ಮಾಡ್ಕೊಂಬಲ್ ಗೊತ್ತಾಕತ್ತಾಗ ನೀನು ಇನ್ನ ಚಂದಾಗ ಹೇಳೇನೇ ಇಲ್ಲ ಅಂತ. ನೀ ಫಸ್ಟ್ ಹೇಳು, ಎಲ್ಲಿಗೆ ಹೋಗಿದ್ದೀನಿ ನೀ ಇಡೀ ದಿನ? ಈಗ ಬೆಳಗ್ಗೆ ಎದ್ದು ಕಮಲಕ್ಕರ ಮನಿಯಿಂದ ಯಾಕೆ ಬರಕತ್ತಿ? ಅವ್ರ ಮನಿಯಿಂದ ಹೌದು ನೀ ಬರಕತ್ತಿರೋದು, ಅವ್ರ ಮನಿ ರೋಡ ಇದು.
ನಾನು, ಕಮಲಕ್ಕ, ಪಾರಕ್ಕ, ಆಮೇಲೆ ನಮ್ಮ ಲಕ್ಷ್ಮಿ, ಆಮೇಲೆ ನಮ್ಮ ರಾಜಿಯ, ನಾವೆಲ್ಲರೂ ಹೆಣ್ಮಕ್ಳು ಸೇರ್ಕೊಂಡು ನಿನ್ನೆ ಹೆಣ್ಮಕ್ಳದ್ ಕ್ರಿಕೆಟ್ ಇತ್ತಲ್ಲ, ಆರ್ ಸಿ ಬಿ ಯಾವಾಗ್ಲೂ ನೋಡು, ನಾ ಈ ಸಲ ಕಪ್ ನಮ್ದೆ, ಈ ಸಲ ಕಪ್ ನಮ್ದೆ ಅನ್ನಾರಲ್ಲ, ನಿನ್ ಕಪ್ ನಮ್ದ ಆಗ್ಬಿಡ್ತು ಗೊತ್ತಾ ನಿನಗೆ? ಆ ಕ್ರಿಕೆಟ್ ನೋಡಕ್ ಹೋಗಿದ್ವಿ ನಾವು, ಡೆಲ್ಲಿಯಾಗಿತ್ತು ಗೊತ್ತನದು, ಡೆಲ್ಲಿವರೆಗೂ ಹೋಗಿ ಬಂದವ್ ನಾವು. ಅದಕ್ಕೆ ನಿನ್ನ ಇಡೀ ದಿನ ಕಂಡಲ್ಲ. ಮತ್ ರಾತ್ರಿ ವಾಪಸ್ ಕ್ರಿಕೆಟ್ ಮುಗಿದ ಕೂಡಲೇ ಬರ್ಬೇಕಲ್ಲ, ಮತ್ ರಾತ್ರಿ ಬಿಟ್ವವ. ರಾತ್ರಿ ಬಿಡತ್ಲನ ಮತ್ತೆ ಬೆಳಗ ಮುಂಜಾನೆ ಇಲ್ಲಿಗೆ ಬಂದ್ವಿ ನೋಡ್. ಮತ್ ನಮ್ಮ ಮನೆಗೆ ಏನು ಹೋಗೋದತ್ಲಾಗ ಅಂದ್ ಕಮಲಕ್ಕ ಮನೆ ಮಕ್ಕಂಡಿದ್ನ, ಮಕ್ಕಂಡೆ ಈಗ ಮನೆಗೆ ಹೊಂಟಿದ್ ನೋಡ್ ನಾನು.
ಏನು ಕ್ರಿಕೆಟ್ ನೋಡಾಕ ಡೆಲ್ಲಿಗೆ ಹೋಗಿದ್ರೆ? ಅದು ನನ್ನನ್ನು ಬಿಟ್ಟು ನೀವ ಎಲ್ಲಾರು ಹೋಗಿರಿ, ನನ್ನನ್ನ ಯಾಕೆ ಕರೀಲಿಲ್ಲ?
ಅಲ್ಲ ಕಲ್ಲಿ, ನಿಂದು ಹೋಟ್ಲ್ ಐತಿ, ಒಂದಿನ ಹೋಟ್ಲ್ ಬಾಗ್ಲಕ್ಕಿದ್ರೆ ನಿನ್ ವ್ಯಾಪಾರ ಹಾಳಾಗಲ್ಲೇನ? ಅದಕ್ಕ ನಿನ್ ವ್ಯಾಪಾರ ಯಾಕೆ ಹಾಳು ಮಾಡೋದು ಅಂತ ಸುಮ್ಮನೆ ಹೋದ್ವವ ನಾವು.
ಏನಕತ್ ಒಂದಿನ ವ್ಯಾಪಾರ ಹಾಳಾದ್ರ ನಾನು ಡೆಲ್ಲಿ ನೋಡ್ತಿದ್ದಿಲ್ಲ, ನಾನು ಡೆಲ್ಲಿಗೆ ಬರ್ತಿದ್ದಿಲ್ಲ. ಏ ಬಾರಿ ಇದಿ ಬಿಡು, ನಾನು ಹೊಕ್ಕಂತಡಿ ಈಗ ಕಮಲಕ್ಕನ ಮನೆಗೆ ಜಗಳ ಮಾಡ್ತಾನಂತ ಹೆಂಗ್ ಬಿಟ್ಟು ಹೋದ್ಲಕ್ಕಿ ನನ್ನನ್ನ?
ಡೆಲ್ಲಿ ಮಾತ್ರ ನೋಡ್ತಕ್ಕಂಥ ಪ್ಲೇಸ ಬಿಡವ ಅಲ್ಲಿ. ಸುಮ್ ಸುಳ್ಳ ಯಾಕೆ ಹೇಳ ನಿನಗೆ, ನಾವು ಫಸ್ಟ್ ಡೆಲ್ಲಿ ಹೋಗತ್ಲೆ ಆಗ್ರಾಕ್ ಹೋದ್ವಿ ಗೊತ್ತೇನ? ಆಗ್ರಾದಾಗ ತಾಜ್ ಮಹಲ್ ಐತಲ್ಲ, ತಾಜ್ ಮಹಲ್ ನೋಡಿ ಅಲ್ಲೇ ತಾಜ್ ಮಹಲ್ ಮುಂದೆ ಇದನ್ ಮಾರಾಕತ್ತಿದ್ರ, ಮಿರ್ಚಿ ಮಂಡಕ್ಕಿ, ತೊಸಿದ ಮಂಡಕ್ಕಿ ಅವನ್ನ. ಮತ್ತ ಹೊಟ್ಟಸ್ಬಿಡ್ತಾವ ಎಲ್ಲಾರ್ಗು. ರಾತ್ರಿ ಉಂಡ್ ಹಾಕ್ತಾರ ಬಸ್, ಅದಕ್ಕ ಮತ್ತ ಮಂಡಕ್ಕಿ ಮೆಣಸಿನ್ಕಾಯಿ ತಿಂದು ಒಂದ್ ಕಪ್ ಚಾ ಕುಡಿದು ಮತ್ತ ಅಲ್ಲಿಂದ ಎಲ್ಲಿಗ್ ಬಂದ್ವಿ ನಾವು? ಆ ಡೆಲ್ಯಾಗ ಏನೇನೋ ಅದಾವಲ್ಲ, ಏನೇನೋ ಅವು ಇವು ನೋಡಾವಲ್ಲ, ನನಗೆ ಹೆಸರು ಹೇಳಕ್ ಬರೋದಿಲ್ಲವ ಅವು. ಅವನ್ನೆಲ್ಲ ನೋಡಿದ್ವಿ, ಕುತುಬ್ ಮಿನಾರ ನೋಡಿದ್ವಿ ಗೊತ್ತಾನ? ಏ ಬಾರಿ ಐತ್ ಬಿಡಾಕಲ್ಲಿ, ನೀನ್ ಬಾರಿ ಮಿಸ್ ಮಾಡ್ಕೊಂಡ್ ನೋಡ್, ನೀನು ಬಂದಿದ್ರ ಚಲೋ ಆಕತ್ತವ ನೀನು.
ಮುಚ್ಚ್ ಬಾಯಿ, ನನ್ನನ್ನು ಬಿಟ್ಟು ಹೋಗಿರೋದಲ್ದ ಮತ್ತೆ ಅದನ್ನ ನೋಡಿದ್ವಿ ಇದನ್ನ ನೋಡಿದ್ವಿ ಅಂತ ನನಗೆ ಹೇಳಿ ಹೊಟ್ಟಿ ಉರ್ಸಕತ್ತಿ ಏನ?
ಕಲ್ಲಿ ನಿನಗೆ ಗೊತ್ತಿಲ್ಲ, ಈ ಊರಾಗ ರಣ ರಣ ಬಿಸಿಲಿದ್ದಂಗ ಅಲ್ಲಿ ಬಿಸಿಲಿರೋದಿಲ್ಲ, ಹಂಗ ಚಳಿ ಗಾಳಿ ಇರ್ತತ, ಹಂಗ ತಂಪನ್ ಗಾಳಿ ಬೀಸ್ತಿರ್ತತಿ. ಏನ್ ಮಸ್ತ್ ಇರ್ತದ ಗೊತ್ತನು. ಅಂತ ಚಳ್ಯಾಗ ಕಾಫಿ ಕುಡಿದ್ವವ, ಎಂತ ಚಲೋ ಇತ್ತ ಕಾಫಿ ಮಾತ್ರ. ಆಮೇಲೆ ಸಂಜೆ ಮುಂದ ಚಾ ಕುಡ್ಕಂತ ಮಿರ್ಚಿ ಬಜ್ಜಿ ತಿಂದ್ವಿ, ಎಷ್ಟು ಮಸ್ತ್ ಇತ್ತು ಗೊತ್ತೇನ. ಅಲ್ಲಿ ಎಷ್ಟು ಚಲೋ ಮಾಡ್ತಾರ ಗೊತ್ತೇನ ಮಿರ್ಚಿ ಬಜ್ಜಿ, ಸ್ವರ್ಗನ ಬಿಡು ಅದು.
ಅಯ್ಯ, ನೀವೇನಲ್ಲಿ ತಿನ್ನಕ ಉಣ್ಣಕ ಹೋಗಿದ್ರೆ ಏನ್ ಕ್ರಿಕೆಟ್ ನೋಡಕ್ ಹೋಗಿದ್ರೆ?
ಅಯ್ಯ ಹುಚ್ಚುಮೂಳಿ, ಕ್ರಿಕೆಟ್ ಇದ್ದಿದ್ದು ಸಂಜೆ ಮುಂದೆ ಏಳು ಗಂಟೆದಾಗ, ಮತ್ತೆ ಏಳು ಗಂಟೆವರೆಗೂ ಏನ್ ಮಾಡ್ಬೇಕು? ನಾವು ನೋಡಿದ್ರೆ ಬೆಳಗ್ಗೆ ಐದು ಗಂಟೆಗೆ ಹೋಗ್ಬಿಟ್ಟವಿ ಡೆಲ್ಲಿಗೆ. ಮತ್ತೆ ಅಲ್ಲಿವರೆಗೂ ಅದು ಇದು ನೋಡಿದ್ವಿ, ಮತ್ತೆ ಹೊಟ್ಟಸ್ತು ತಿಂದ್ವಿ. ನಮಗೇನ್ ಬೇಕಾ ಅದನ್ನ? ನೀನು ಬಾರಿ ಬಿಡಂಗಾರ ಕ್ರಿಕೆಟ್ ನೋಡಕ್ ಹೋದ್ರೆ ಹೋಗಿ ಮುಂಚೆನ ಕುತ್ಕೊಂಡ್ಬಿಡ್ಬೇಕನ್ನ ಗ್ರೌಂಡ್ನಾಗ ನೋಡ್ಕೆ ಅಂತ. ನಮ್ಗೇನು ಹೊಟ್ಟೆ ಇರೋದಿಲ್ಲ, ತಿಂದ್ವಿ. ಮತ್ತೆ ಕೊಲ್ಲಿ ಅಂತ ದೊಡ್ಡ ಗ್ರೌಂಡ್ ಏನ ಅದು, ಗ್ರೌಂಡ್ ಅನ್ನಲ್ಲ ಏನ ಅಂತಾರ ತಡಿ, ಏನದು ಸ್ಟೇಡಿಯಂ ಅಂತೆ, ಅಂತ ದೊಡ್ಡ ಸ್ಟೇಡಿಯಂ. ಆ ಏಸ್ ಲೈಟ್ ಗೊತ್ತಾ ಅದು, ಒಳ್ಳೆ ರಾತ್ರಿ ಅದು ಹಗಲು ಯಾವ್ದು ಅನ್ಬೋದು ನೀನು, ಆ ನಮ್ನಿ ಬೆಳಕೈತಿ, ಅಷ್ಟು ಲೈಟ್ ಹಚ್ಚಿದ್ರು ಗೊತ್ತಾ ನಿನಗೆ. ಆಡಿದ್ರು ಆಡಿದ್ರು ನಮ್ಮ ಆರ್ ಸಿ ಬಿ ಹೆಣ್ಮಕ್ಳು ಭಾರಿ ಆಡಿದ್ರು ಬಿಡು, ಮತ್ತೆ ಸುಳ್ಳ ಯಾಕನ್ಬೇಕು.
ಹೌದಾ, ಆರ್ ಸಿ ಬಿದರ್ ಚಲೋ ಆಡಿದ್ರ ಮತ್ತೆ ಹುಡುಗಿಯರು?
ಅಯ್ಯ ಕಲ್ಲಿ ಕೇಳ್ತೀಯಲ್ಲ ಕಲ್ಲಿ, ಆಡಿದ್ರ ಅಂತ. ಆ ಫಸ್ಟು ಡೆಲ್ಲಿ ಹುಡುಗಿಯರು ಆಟ ಆಡಿದ್ರು, ಏನದು ಬ್ಯಾಟಿಂಗ್ ಮಾಡಿದ್ರು ಅವರು. ಅದ್ರಾಗ ಒಂದಿಬ್ರು ಹುಡುಗಿಯರು ಭಾರಿ ಆಡಿದ್ರು ಬಿಡ, ನಿಂತು ಅರವತ್ತೊಂದನೇ ರನ್ವರೆಗೂ ಔಟ್ ಆಗ್ಲಿಲ್ಲ. ಆಮೇಲೆ ಅರವತ್ತೊಂದನೇ ರನ್ನಿಗೆ ಔಟ್ ಆದಪ್ಪ. ಹುಡುಗಿ ಹೆಸರು ಏನಾಯ್ತು ಬಿಡ, ಶಿಫಾಲ ಏನಾಯ್ತು ಬಿಡು, ನನಗೆ ಅನ್ನಕ್ ಬರೋದಿಲ್ಲ ಇಂಗ್ಲೀಷ್ ಹೆಸರು ಅವು ಅನ್ನಕ್ ಬರೋದಿಲ್ಲ, ಅದೇ ಹೆಸರು ತಗೊಂಡು ಏನು ಮಾಡೋದು ಬಿಡು. ಆ ಹುಡುಗ ಔಟ್ ಆತಪ್ಪ. ಆ ಹುಡುಗ ಔಟ್ ಆದ್ಮೇಲೆ ಮತ್ತೊಂದು ಹುಡುಗಿ ಔಟ್ ಆತು. ಹಂಗ ಆ ಎರಡನೇ ಹುಡುಗಿ ಔಟ್ ಆಗತ್ಲೆ ಮೂರನೇ ಹುಡುಗಿ ತಳ ಇಲ್ದಂಗ ಔಟ್ ಆಗ್ಬಿಡ್ತು. ಭಾರಿ ಬೌಲಿಂಗ್ ಹಾಕಿದ್ರು ಗೊತ್ತಾನ ನಮ್ಮ ಆರ್ ಸಿ ಬಿ ಟೀಮ್ನರ್. ಹ್ಞೂ, ಅದ್ರಾಗ ನಮ್ಮ ನಮ್ಮ Uttarakarnataka ದ ಹುಡುಗಿ ಐತೆ ಶ್ರೇಯಾಂಕ ಪಾಟೀಲ್ ಅಂತ. ಆ ಹುಡುಗಿ ನಾಲ್ಕು ನಾಲ್ಕು ವಿಕೆಟ್ ತೆಗ್ದದ್ ಗೊತ್ತಾನ, ಭಾರಿ ಆಡ್ತು ಬಿಡ ಆ ಹುಡುಗಿನ. ಏ ಭಾರಿ ಇತ್ತು ಬಿಡ ಕಲ್ಲಿ.
ಹೌದಾ, ಮತ್ ಇವ್ರು ಹೆಂಗ ಆಡಿದ್ರು ಬ್ಯಾಟಿಂಗ್ ಆರ್ ಸಿ ಬಿ ಹುಡುಗಿಯರು?
ಕೇಳ್ತೀಯಲ್ಲ ನೀನು ಹೆಂಗ್ ಆಡಿದ್ರು ಅಂತ. ಇವ್ರಷ್ಟೇನು ಹಂಗ ಫಾಸ್ಟ್ ಫಾಸ್ಟಾಗಿ ಆಡಿ ದಡ ದಡ ಅಂತ ಔಟ್ ಆಗ್ಲಿಲ್ಲ, ನಿಧಾನಕ್ಕೆ ಆಡಿದ್ರವ ಆರಾಮಾಗಿ. ಆ, ಏನು ನೂರ ಹದಿಮೂರು ರನ್ ಏನ್ ಭಾಳ ಏನು ನೂರ ಹದಿಮೂರು ರನ್ ಆರಾಮಾಗಿ ನಿಧಾನಕ್ಕೆ ಒಂದೊಂದು ಒಂದೊಂದು ಬಾಲಿಗೆ ಒಂದೊಂದು ರನ್ ನೋಡಿದ್ರು. ಆಮೇಲೆ ಯಾರದು ಸ್ಮೃತಿ ಮಂದಣ್ಣ ನಮ್ಮ ಕ ಇಂಡಿಯಾದ ಹುಡುಗಿದು, ಆ ಹುಡುಗಿನೂ ಭಾರಿ ಚಲೋ ಆಡ್ತಾವ. ಒಂದು ಮೂವತ್ತೊಂದ ಮೂವತ್ತೈದು ರನ್ ಹೊಡಿತು, ಆಮೇಲೆ ಔಟ್ ಆತು. ಆಮೇಲೆ ಇನ್ನೊಂದು ಯಾವ್ದೋ ಪೆರಿಯನ ಹುಡುಗಿ ಅಂತವ, ಅದು ನಮ್ಮ ದೇಶದ್ದಲ್ಲ, ಅದು ಚಲೋ ಆಡ್ತು. ಆಮೇಲೆ ಇನ್ನೊಂದು ಮೂರನೇ ಹುಡುಗಿ ಯಾವ್ದೋ ಬಂತವ, ರಿಚಾನ ಏನಾಯ್ತು ಬಿಡು, ಅದ್ರ ಹೆಸರು ನನಗೆ ಗೊತ್ತಿಲ್ಲ. ಆ ಹುಡುಗಿನೂ ಭಾರಿ ಆಡ್ತಲೆ ಕಲ್ಲಿ. ಆ ಹುಡುಗಿನ ಕೊನೆವರ್ಗು ಆಡಿದ್ದು ಇವ್ರ ಮೂರು ಜನ ನೋಡವ ಆಡಿದ್ದು, ಅವ್ರದ್ರ ಓಸ್ರು ಔಟ್ ಆಗ್ಬಿಟ್ರು ಡೆಲ್ಲಿ ಹುಡುಗಿಯರು. ಆ ಇವ್ರು ಹಂಗಲ್ಲಿ ಇವ್ರು ಮೂರ ಜನನ ಅಷ್ಟು ಆಡಿದ್ರು ನೋಡಿ, ಆಡಿ ಗೆಲ್ಸೇ ಬಿಟ್ರ ಅವ ಕೊನೆಗೂ. ಲಾಸ್ಟಿಗೆ ಒಂದು ಫೋರ್ ಹೊಡೆದ್ರು ನೋಡ್ ಕಲ್ಲಿ. ಹಂಗ ಲಾಸ್ಟ್ ಲಾಸ್ಟಿಗೆ ನಮಗೆ ಜೀವನ ಬಾಯಿ ಬಂದಂಗಾಗಿತ್ತು ಗೊತ್ತಾ. ಯಾಕಂದ್ರ ಎಷ್ಟ ರನ್ ಉದ್ವವು, ಮೂರು ಬಾಲಿಗೆ ಅಲ್ಲ ನಾಲ್ಕು ಬಾಲಿಗೆ ಮೂರು ರನ್ನ ಏಟ ಇದ್ವವ. ಏನು ಆಡ್ತಾವ ಬಿಡ್ತಾವ ಅಂತ ಮಾಡಿದ್ವಿ, ನಮಗೂ ಹೆದ್ರಿ ಕತ್ಬಿಟ್ಟತ್ತು. ಆದ್ರ ಆ ಹುಡುಗಿ ಹೊಡಿತ್ ನೋಡವ ಒಂದು ಫೋರ್, ಹಾ ಎಂತ ಖುಷಿ ಆತು ಗೊತ್ತನ. ಹೋಗ್ಲಿ ಬಿಡವ. ಆ ಹದಿನಾರು ವರ್ಷದಿಂದ ಈ ಸಲ ಕಪ್ ನಮ್ದ, ಈ ಸಲ ಕಪ್ ನಮ್ದ ಅಂತ ಅನ್ನವು ನಮ್ಮವ್ವ ಹುಡ್ರು ಅಂತೂ ಹೆಣ್ಮಕ್ಳರ ಗೆದ್ರಲ್ಲ ಕಪ್, ಅದ ಖುಷಿ ಆತ್ ನೋಡ್ಲೆಕ್ಕಲ್ಲಿ.
ಅಲ್ಲಲ್ಲೇ ಪೂರ ಮ್ಯಾಚ್ ನೋಡಿದಿಲ್ಲ ನೀನು ಅಲ್ಲಿ ಕುತ್ಕೊಂಡು, ಮತ್ತೆ ಟಿವಿಯಾಗ ಯಾಕೆ ಬರಲಿಲ್ಲ ನೀನು? ಟಿವಿಯಾಗ ಯಾಕೆ ಕಾಣಲಿಲ್ಲ?
ಹಾ ಟಿವ್ಯಾಗ ಅಲ್ಲಲ್ಲೇ ಕಲ್ಲಿ, ನೀನೇನ್ ನೋಡ್ದೆ ನಿನ್ನೆ ಟಿವಿನ? ಟಿವಿ ಹಚ್ಚಿದ್ದೆ ನೀನು? ಹೌದು, ನಾನ್ಯಾಕೆ ಟಿವಿ ಬಂದುಲ್ಲ? ಅಲ್ಲಿ ದೊಡ್ಡ ಸ್ಕ್ರೀನ್ ಇರ್ತತಲ್ಲ, ಔಟು not out ಅಂತ ತೋರಿಸ್ತಿರ್ತಾರ, ಅಂತ ದೊಡ್ಡ ಸ್ಕ್ರೀನ್ಯಾಗ ಬಂದ ನಾನು. ನೀನ್ ನೋಡಿದೆ ಅಲ್ಲ ನೆಟ್? ಹೌದು, ಟಿವಿ ಆನ್ ಮಾಡಿದ್ದೆ ನಿನ್ನೆ ನೀನು.
ಅಲ್ಲಿ ಬಿಡು, ನಾನೇನು ಟಿವಿ ಹಚ್ಚಿಲ್ಲ. ಆದ್ರೆ ಊರಾಗ ಒಬ್ರು ಹೇಳಲೇ ಇಲ್ಲಮ್ಮ ನೀವು ಹಿಂಗೆ ಕ್ರಿಕೆಟ್ ನೋಡಕ್ ಹೋಗಿರಿ, ಡೆಲ್ಲಿಗೆ ಹೋಗಿರಿ ಅಂತ. ಸುದ್ದಿಲ್ದಂಗೆ ಹೋಗಿರಿ ಬಿಡು ನೀವು.
ನೋ, ಟಿವಿನ ಹಚ್ಚಿಲ್ಲ, ಮತ್ತೆ ಟಿವಿಯಾಗ ಕಂಡಲ್ಲ ಅಂತ ಹೇಳಕತ್ತಿ ನಮಗೆ.
ಅಲ್ಲಲ್ಲಿ ಸರೋಜಿ, ಡೆಲ್ಲಿಗೆ ಹೋಗಿ ಬಂದೆ ಅಂದೆಲ್ಲ, ಬರಬ್ಬರಿ ಖರ್ಚಾತನ, ಅಷ್ಟಕ್ಕೊಂಡು ರೊಕ್ಕತ್ತೆ ನಿನ್ನ ಹತ್ರ?
ಅಯ್ಯ ಹುಚ್ಚಿ, ಗೊತ್ತಿಲ್ಲ ನಿನಗೆ, ಸಿದ್ದರಾಮಯ್ಯ ಫ್ರೀ ಬಸ್ ಬಿಟ್ಟಿದ್ನಿ ಡೆಲ್ಲಿಗೆ. ಯಾಕಂದ್ರ ನಿನ್ನಿದ್ದು ನಮ್ಮ ಬೆಂಗಳೂರು ಹುಡುಗಿಯರ್ದ ಮೊದಲು team, R C B team ಬೆಂಗಳೂರ್ದ, ನಮ್ಮ ಕರ್ನಾಟಕದ. ಅದಕ್ಕ ಸಿದ್ದರಾಮಯ್ಯ ಏನ್ ಮಾಡಿದ್ದ ಅಂದ್ರ ಫ್ರೀ ಬಸ್ ಬಿಟ್ಬಿಟ್ಟದ್ದ ಕ್ರಿಕೆಟ್ ನೋಡಕ ಹೆಣ್ಮಕ್ಳಿಗೆ. ಎಷ್ಟ್ ಜನ ತುಂಬ್ಕೊಂಡ್ರು ಹೋಗ್ರಿ ಅಂತಂದು ಎಸಕ ಮಂದಿ ಬಂದಿದ್ರು ಗೊತ್ತಾ ನಮ್ಮ ಕರ್ನಾಟಕದಿಂದನ. ನೀನೊಬ್ಬಕ್ಕೆ ನೋಡಿ ಮಿಸ್ ಆಗಿರೋದು.
ತಡಿ ಮಾಡ್ತಾನೆ ನಾನು ಕಮಲಕ್ಕನ ಮನೆಗೆ ಹೋಗ, ನೀ ಫ್ರೀ ಬಸ್ ಐತಿ ಒಂದು ಮಾತು ಹೇಳಿಲ್ಲಕ್ಕಿ ನನಗೆ. ನೀನು ಹಂಗ ಹೋಗಿದಿ ನೀನು ಬಿಡು, ನೀನು ಮೊದ್ಲ ನಾನು ಕಂಡ್ರಾಗೋದಿಲ್ಲ ಹೊಟ್ಟೂರಿ ನೀನು ನನ್ನ ನೋಡಿದ್ರ. ಆಕಿ ಕಮಲಕ್ಕ ಎಷ್ಟೊತ್ತಿ ಉದ್ರಿ ಓದಿರ್ತಾಳ ಗೊತ್ತೇನು? ನಮ್ಮ ಅಂಗಡಿಯಿಂದ ಮಂಡಕ್ಕಿ, ಮಿರ್ಚಿ, ಇಡ್ಲಿ ಇವನ್ನೆಲ್ಲ ಉದ್ರಿ ಹಂಗ ಬೈದಿರ್ತಾಳವ. ಆ ಅವ್ರ ಮನೆಯವ್ರ ಆಟ ಬಂದು ಬಂದು ಉದ್ರಿ ತಿಂದು ಲೆಕ್ಕ ಹಚ್ಚೋಕಾರ. ಆಕಿ ಮಗ ಅಂತೂ ಬಿಡು ಇಲ್ಲೇ ಇರ್ತಾನ, ಆಂಟಿ ಅದು ಕೊಡ್ರಿ, ಆಂಟಿ ಇದು ಕೊಡ್ರಿ ಅಂತ. ಆಕಿಗೆ ಅವಾಗ ನಾನು ನೆನಪಕ್ಕನಿಕಿಗೆ ಕಲ್ಲವ್ವ ಈಗ ಊರ್ ತಿರ್ಗಕ್ ಹೋಗ್ಯಾಳ, ಅದು ಫ್ರೀ ಬಸ್ನಾಗ ಒಂದಿಟ್ಟು ನೆನಪಾಗಿಲ್ಲ. ಆಕಿ ಮನೆಗೆ ಹೊಕ್ಕಂತಡಿ ನಾನೀಗ.
ಏ ಕಲ್ಲಿ ಕಲ್ಲಿ ನಿಲ್ಲಲೆ, ಓಡ್ಬೇಡ, ಒಂದ್ ನಿಮಿಷ ತಡಿ. ಅದಕ್ಕ ಈಕಿಗೆ ನಾ ಹುಚ್ಚುಮೂಳಿ ಕಟ್ರ ಬಟ್ರ ಕಲ್ಲಿ ಅಂತ ಬೈಯೋದು. ಅಲ್ಲ, ನಾವ್ ಎಲ್ಲಿ ಡೆಲ್ಲಿ ಹೋಗೋದು? ಡೆಲ್ಲಿ ಏನಿಲ್ಲ ಹತ್ರ ಐತೆ, ಆ ಹೋಗ್ ಬರಾಕ ಎರಡ್ ದಿನ ಬೇಕಲ್ಲಿಗೆ. ಅಲ್ಲ, ಕರ್ನಾಟಕದಾಗ ಆಟ ಬಸ್ ಫ್ರೀ ಇರೋದು, ಡೆಲ್ಲಿವರೆಗೂ ಸಿದ್ದರಾಮಯ್ಯ ಯಾಕೆ ಬಸ್ ಫ್ರೀ ಮಾಡ್ತಾನ? ಅದು ಕ್ರಿಕೆಟ್ ನೋಡಕ ಹುಚ್ಚಿದ್ದಂಗೈತಿ. ಅಲ್ಲ, ಡೆಲ್ಲಿಗೆ ಹೋದ್ರೂ ಅಲ್ಲಿ ಹೋಗಿ ಆ ಟಿಕೆಟ್ ಕೊಟ್ಟು ಕ್ರಿಕೆಟ್ ನೋಡೋದಾದಿತ್ತ ನಮ್ಮ ಕೈಯಾಗ? ಟಿಕೆಟ್ ಇನ್ ರೊಕ್ಕ ಎಷ್ಟೈತೆ ಅಂತ ಮಾಡಲಿಕ್ಕೆ ಹುಚ್ಚಿದಂಗೈತಿ ನೋಡ್. ಹೋಗಿದ್ ನೋಡಲ್ ಪಾಪ ಕಮಲಕ್ಕನ ಮನೆಗೆ ಏನ್ ಜಗಳ ತೆಗಿತೈತೆ ಏನ.
ಕಮಲಕ್ಕ, ಕಮಲಕ್ಕ,
ಯಪ್ಪ, ಯಾರು ಬಂದ್ರಪ್ಪ ಬೆಳಗ್ ಬೆಳಗ್ಗೆನ? ಮಾತಾಡ್ಕೊಂತ ನಿಂತ್ರೆ ಎಲ್ಲಿ ಕೆಲ್ಸಕ್ಕವು? ಇನ್ನು ನಾಷ್ಟಾಕ್ ಬೇರೆ ರೆಡಿ ಮಾಡ್ಬೇಕು ನಾನು. ಕಲವ, ಏನೋ ಬೆಳಗ್ ಬೆಳಗ್ಗೆ ಬಂದ್ಬಿಟ್ಟಿದೀವಿ ಹೋಟ್ಲ್ ತೆಗಿಯಬಿಟ್ಟು.
ಅಲ್ಲ ಕಮಲವ್ವ, ನಾನು ನಿನಗೆ ಏನು ಅನ್ಯಾಯ ಮಾಡಿದ್ದೆ ಅಂತ ನೀ ನನಗೆ ಈ ನಮ್ನಿ ಮೋಸ ಮಾಡಿದ್ ನೀನು?
ಯವ್ವ, ನಾನೇನ್ ಮೋಸ ಮಾಡೇನೇವ ನಿನಗೆ? ಚಂದಾಗ್ ಮಾತಾಡ, ಏನ್ ಮಾತಾಡಕ್ ಬಂದಿ ಅದನ್ನ? ಬೆಳಗ್ ಬೆಳಗ್ಗೆ ತಲೆ ಹಿಡಿಸ್ಕೊಂಡು ನೋಡ್ ಬರ್ತಿ ಕೆಲ್ಸದ ನಾವ್ ಇನ್ನು ನಾನು ಇನ್ನು ನಾಷ್ಟಾ ರೆಡಿ ಮಾಡ್ಬೇಕು, ಮಧ್ಯಾಹ್ನಕ್ಕೆ ಅಡ್ಗೆ ಮಾಡ್ಬೇಕು, ನಮ್ಮ ಮನೆಯವ್ರು ಬೇರೆ ಬರ್ತಾರ ಈಗ.
ಅಲ್ಲ, ನಿನ್ನೆ ಎಲ್ಲಾರು ದಿಲ್ಲಿಗೆ ಹೋಗಿರಂತ ಕ್ರಿಕೆಟ್ ನೋಡಕ್ಕ, ಹುಡುಗಿಯರ್ ಕ್ರಿಕೆಟ್. ಆ ಆಗ್ರಾಕ್ ಹೋಗಿ ತಾಜ್ ಮಹಲ್ ನೋಡ್ಕೊಂಡ್ ಬಂದಿರಂತ, ಕುತುಬ್ ಮಿನಾರ್ ನೋಡ್ಕೊಂಡ್ ಬಂದಿರಂತ. ಒಂದಿಟ್ಟು ನಾನು ನೆನಪಾಗ್ಲಿಲ್ಲಲ್ಲ ನಿನಗೆ ಕಮಲಕ್ಕ? ಏನ್ ನಿನ್ ರೊಕ್ಕ ಖರ್ಚು ಮಾಡ್ತಿದ್ದೆ? ಹೆಂಗಾದ್ರೂ ಸಿದ್ದರಾಮಯ್ಯ ಫ್ರೀ ಬಸ್ ಬಿಟ್ಟದ, ಹೋಗಿದ್ವಿ ಬರ್ತಿದ್ವಿ. ಆ ನೀವು ನೀವ ಹೋಗಿರಿ, ಒಂದು ಮಾತು ನೆನಪಾಗಿಲ್ಲಲ್ಲ ನಿನಗೆ? ನಿನಗೆ ಏನಾರ ಮನೆಗೆ ನಾಷ್ಟ ಬೇಕು, ಚಾ ಬೇಕು, ಉದ್ರಿ ಅಂದ್ರೆ ಆಟ ನೆನಪಾಗದ್ ನಾನು. ಇಂಥವಕ್ಕೆಲ್ಲ ಎಲ್ಲಿ ನೆನಪಾಕನ್ ಕಮಲಕ್ಕ ನೀನು? ನಾನು
ಸಮಾಧಾನ ಸಮಾಧಾನ ಒಂದೀಟ್, ಯಾಕೆ ಈ ನಮ್ನಿ ಮಾತಾಡಕತ್ತಿದಿ? ಹೌದು, ನಾವು ಡೆಲ್ಲಿ ಹೋಗಿವಿ ಅಂತ ಯಾರು ಹೇಳಿದ್ ನಿನಗೆ?
ಯಾರು ಯಾಕಾರ ಹೇಳಿ ಬಿಡವ, ಗೊತ್ತಾಗೈತೆ ನನಗೆ ಸುದ್ದಿ. ನೀನು, ಸರೋಜಿ, ಪಾರಕ್ಕ, ಆಮೇಲೆ ಆಕಿ ಲಕ್ಷ್ಮಿ, ಆಮೇಲೆ ಯಾರಕ್ಕಿ ರಾಜಿಯ ಎಲ್ಲರೂ ಸೇರ್ಕೊಂಡು ಹೋಗಿರಂತ. ನಾನು ಒಬ್ಬಕ್ಕೆ ನಿಮಗೆ ಹೆಚ್ಚಾಗಿದ್ನಲ್ಲ ಕಮಲಕ್ಕ?
ಹುಡ್ಗಿಯರ್ ಕ್ರಿಕೆಟು ಫೈನಲ್ಗೆ ಹೋಗೈತಿ ಅಂತ ಹೇಳಿ ಸಿದ್ದರಾಮಯ್ಯನ ಫ್ರೀ ಬಸ್ ಬಿಡ್ಸಿದ್ನಂತ ಎಲ್ಲ ಊರಿಂದನ. ಎಲ್ಲ ಊರಾಗಿನ ಹೆಣ್ಮಕ್ಳೆಲ್ಲರೂ ಹೋಗಿರವ, ನನ್ನನ್ನು ಬಿಟ್ಟು ಹೋಗಿರ್ ನೀವು, ನಾನೊಬ್ಬಕ್ಕೆ ಬಾರಾಗ್ಬಿಟ್ಟಿದ್ ನಿಮಗೆ.
ಹೋಗ ಹುಚ್ಚಿ, ಯಾರು ಹೇಳಿದ್ರು ನಿನಗೆ ನಾವು ಡೆಲ್ಲಿಗೆ ಹೋಗೇವಿ ಅಂತ? ಆ ನಿನ್ನ ಏನಾರ ತಿಳ್ಕೊಂಡ್ ಬೆಳಗ್ ಬೆಳಗ್ಗೆ ತಲೆ ಹಿಡ್ಸಕ್ ಬಂದಿ ಏನ್ ನೀನು? ಏನ್ ಡೆಲ್ಲಿ ಏನಿಲ್ಲ ಪಕ್ಕದಾಗ ಐತಿ ಅಂತ ಮಾಡಿಯ? ಹೋಗಾಕ ಎರಡು ದಿನ ಬೇಕು, ಬರಾಕ ಎರಡು ದಿನ ಬೇಕು. ಆ ನಿನ್ನ ಎಲ್ಲಿಂದ ಕ್ರಿಕೆಟ್ ನೋಡಕ್ ಹೋಗ ನಾವು?
ಹೌದಾ, ಹಂಗಾರೆ ನೀವು ಡೆಲ್ಲಿಗೆ ಹೋಗಿಲ್ಲೇನ? ಮತ್ ಸರೋಜ್ ಯಾಕೆ ಹಂಗಂದ್ಲು ನಾವೆಲ್ಲರೂ ಡೆಲ್ಲಿಗೆ ಹೋಗಿದ್ವಿ ಅಂತ?
ಆಕೆ ಬೇಕಿ ಹುಚ್ಚಮೂಳಿ, ನನ್ ತಲೆ ಹಿಡ್ಸಕ್ ಹೇಳಾಳ್ ನಿನ್ನ ಹತ್ರ. ನೀನ್ ಅಕ್ಕಿ ಮಾತ್ ನನ್ಕೆ ನನ್ನ ಹತ್ರ ಬಂದ್ ಜಗಳ ತೆಗ್ದಿದಿ.
ಏ ಹೋಗಯ್ಯವ್ವ, ನನಗೇನ್ ಗೊತ್ತು, ಅಕ್ಕಿ ಹಂಗ ಮಾತಾಡಿದ್ಲು ಗೊತ್ತೇನ? ಆ ಕ್ರಿಕೆಟ್ ಬಗ್ಗೆ ವರ್ಣನಾರ ಮಾಡಿದ್ಲು ಮಾಡಿದ್ಲು ಏನೋ ಕಣ್ಣಿಂದ ನೋಡೇ ಬಿಟ್ಟಾಳ, ಕಣ್ಣಾರೆ ನೋಡ್ಯಾಳ ಅನ್ನರಂಗ ಮಾತಾಡಿದ್ಲು, ಅದಕ್ಕೆ ನಂಬಿದ್ ನಾನು.
ಆ ನಿನ್ನ ಇಲ್ಲೇ ನಮ್ಮ ಮನೆಗೆ ಕುತ್ಕೊಂಡು ಟಿವಿ ನೋಡ್ಯಾಳ, ಲೈವ್ ಇರ್ತತಲ್ಲ ಯಾವ್ದಾದ್ರು ಸ್ಟಾರ್ ಸ್ಪೋರ್ಟ್ಸ್ನಾಗ ಎದ್ರಾಗ ಲೈವ್ ಇರ್ತತಲ್ಲ, ಅದ್ರ ಕುತ್ಕೊಂಡು ಸಂಜೆ ಏಳು ಗಂಟೆಯಿಂದ ರಾತ್ರಿ ಹತ್ತುವರೆವರೆಗೂ ನೋಡ್ಯಾಳ. ಅದಕ್ಕ ಹೇಳ್ಯಾಳ ಅಕ್ಕಿ ಹಂಗ ಯಾರ್ಯಾರು ಎಷ್ಟೆಷ್ಟು ರನ್ ನೋಡಿದ್ರು, ಹೆಂಗ್ ಬ್ಯಾಟಿಂಗ್ ಮಾಡಿದ್ರು, ಹೆಂಗ್ ಬೌಲಿಂಗ್ ಮಾಡಿದ್ರು ಅಂತ. ಅಕ್ಕಿ ಮಾತು ಕೇಳ್ಕೊಂಡು ನೀನ್ ಜಗಳ ಆಡಕ್ ಬಂದಿಯಲ್ಲ ಹುಡುಗಿ, ಅಷ್ಟು ಗೊತ್ತಾಗೋದಲ್ಲ ನಿನಗೆ ಡೆಲ್ಲಿ ಎಷ್ಟು ದೂರ ಐತಿ? ಹಾ ಅದೇನ್ ಬೆಂಗಳೂರ ಹಿಂಗ ಒಂದ್ ರಾತ್ರಿ ಹೋಗಿ ಒಂದ್ ರಾತ್ರಿ ಬಂದ್ವಿ ಅನ್ನಕ ಅಷ್ಟು ದೂರ ದೂರ ಹೋಗೋದಕತ್ತೇನ?
ಫ್ರೀ ಬಸ್ ಬಿಟ್ಟದ್ದು ಸಿದ್ದರಾಮಯ್ಯ ಅಂದ್ಲ.
ಆ ಹುಚ್ಚಿ ತಂದ್ ಫ್ರೀ ಬಸ್ ರೇಟ್ ಕರ್ನಾಟಕದಾಗ ಆಟ ಡೆಲ್ಲಿವರೆಗೂ ಇರ್ತತೇನ ಫ್ರೀ ಬಸ್? ಆಕಿ ಹೇಳಿದ್ಲಂತ, ಈಕಿ ಕೇಳ್ಕೊಂಡ್ ಬಂದ್ಲಂತ. ಅಲ್ಲ ಫ್ರೀ ಬಸ್ನ್ಯಾಗ ಡೆಲ್ಲಿವರೆಗೂ ಹೋಗಿವಿ ಅಂತಾನೆ ಹಿಡ್ಕ. ಆ ಡೆಲ್ಲಿಗೆ ಹೋದ್ಮೇಲೆ ಕ್ರಿಕೆಟ್ ನೋಡಕ್ ಹೋಗ್ಬೇಕಲ್ಲ ಒಳಗ, ಏನ್ ಹಂಗ ಬಿಟ್ಬಿಡ್ತಾರ ಪುಕ್ಸಟೆ? ರೊಕ್ಕ ಐತೋದಿಲ್ಲ ಟಿಕೆಟಿಗೆ, ಏನ್ ತುಸ ರೊಕ್ಕ ಐತೆ, ನೂರು ಇನ್ನೂರು ಐತೆ ಅಂತ ಮಾಡಿ ಸಾವಿರಾರು ಗಂಟ್ಲೆ ಇರ್ತೈತಿ ಟಿಕೆಟಿಗೆ ರೊಕ್ಕ. ಅಷ್ಟ್ ರೊಕ್ಕ ಎಲ್ಲಿಂದ ಬರ್ಬೇಕು ನಮಗೆ? ಆ ನಿನ್ನ ಆಕಿ ಏನ ಸುಳ್ಳ ಹೇಳ್ಯಾಳ ನಿನಗೆ ತಲೆ ಹಿಡ್ಸಕ, ನೀ ಬಂದ್ ನನ್ ತಲೆ ಹಿಡ್ಸಕತ್ತಿ ಇಲ್ಲಿ.
ಮತ್ತೆಲ್ಲ ಹೋಗಿದ್ರಿ ನಿನ್ನೆ ನೀವೆಲ್ಲರೂ? ಯಾರು ಕಾಣ್ಲೇ ಅಲ್ಲ. ಮತ್ತಾಕಿ ನಿಮ್ಮನಿಂದನ ಬಂದ್ಲವ, ಅದಕ್ಕ ನಾನು ಕೇಳಿದೆ ಎಲ್ಲಿ ಹೋಗಿದ್ರಿ ಏನ್ ಮಾಡಿದ್ರಿ ಅಂತ. ಅದಕ್ಕಾಕಿ ಹಿಂಗ ಹಿಂಗ ಏನೋ ಹೇಳಿದ್ಲು, ನಾನು ನಂಬೇ ಬಿಟ್ಟೆ.
ಯವ್ವ ನಮ್ಮ ಅಣ್ಣನ ಮಗಗ ಹೆಣ್ಣಾಗಿತ್ತು. ಆ ಬಾರ್ಲೆ ಸರೋಜಿ ಹೋಗಿ ನೋಡ್ಕೊಂಬರೋಣ ಅಂತ ಕರೆದೆ, ಹ್ಞೂ ಅಂತ ಬಂದ್ಲು. ಆಮೇಲೆ ಈಕಿ ಯಾರಕ್ಕಿ ಪಾರಕ್ಕ, ಆಮೇಲೆ ಲಕ್ಷ್ಮಿ, ಆಕಿ ರಾಜಿ, ಅವ್ರ ಮೂರು ಜನ ಸೇರ್ಕೊಂಡು ಅವರೆಲ್ಲ ಬೇರೆ ಕಡೆ ಹೋಗಿದ್ರು. ಅವ್ರದ್ದೇನೋ ಇತ್ತಂತ ಕೆಲಸ ಮಾರ್ಕೆಟಿಗೆ ಅವ್ರು ಹೋಗಿದ್ರು. ನಾವಿಬ್ರು ಹಿಂಗ್ ಹೋಗಿದ್ವಿ. ಹೋಗಿ ಬಂದ್ವವ ಸಾಯಂಕಾಲ. ಬರತ್ಲೆನ ಎಷ್ಟೊತ್ತಾಗಿತ್ತು ಅಲ್ಲ, ಸಾಯಂಕಾಲ ಏಳು ಗಂಟೆ ಆಗಿತ್ತು. ಆ ಅಷ್ಟೊತ್ತಿಗೆ ನಮ್ಮ ಮನೆಯವ್ರ ಕಡೆಯಿಂದ ಯಾರ್ದ ಕಡೆಯಿಂದ ಫೋನ್ ಬಂತು. ನಮ್ಮ ಮನೆಯವರ ಅಮ್ಮನ ಅವ್ರ ತವ್ರ ಮನೆ ಕಡೆಯಿಂದ ಯಾರೋ ತೀರ್ಕೊಂಡಿದ್ರಂತ ಒಬ್ರು. ಅದಕ್ಕೆ ನನ್ನ ಗಂಡ ನಾನು ಅಲ್ಲಿಗೆ ಹೋಗ್ಕೊಂಡ್ ಮತ್ತೆ ರಾತ್ರಿ ಅಂತ ಅಂದ್ರು. ಮತ್ತು ರಾತ್ರಿ ನಾನು ಒಬ್ಬಾಕೆ ಇಲ್ಲೇ ಮಕ್ಕ ಬಕ್ಕುತ್ತಲ್ಲ, ಅದಕ್ಕೆ ನಾನೇನಂದೆ ಸರೋಜಿಗೆ, ಇಲ್ಲೇ ನನ್ನ ಜೊತೆಗೆ ಮಕ್ಕ ಸರೋಜಿ, ಬೆಳಗ್ಗೆ ಎದ್ದು ಹೋಗುವಂತಿ ಅಂತ ಅಂದೆ. ಹಂಗಾಗಿ ಆಕಿ ರಾತ್ರಿ ಇಲ್ಲೇ ನಮ್ಮ ಮನ್ಯಾಗ ಉಳ್ಕೊಂಡು ಬೆಳಗ್ಗೆ ಎದ್ದು ಹೊಂಟದ್ಲು ಅವ್ರ ಮನೆಗೆ. ಆಕಿ ದಾರ ನೀನು ಸಿಕ್ಕಳ, ಏನನ ಹೇಳಿ ನಿನ್ ತಲೆ ಹಿಡ್ಸಳ, ನೀ ಬಂದು ನನ್ನ ತಲೆ ಹಿಡ್ಸಕತ್ತಿ ನೋಡಿ ಬೆಳಗ್ಗೆ ಬೆಳಗ್ಗೆ.
ಹೌದಾ ಹೊಗಾಯವ, ನನಗೇನು ಗೊತ್ತು ಈಕಿ ದಿಲ್ಲಿಗೆ ಹೋಗೇವಿ ಅಂತ ಸುಳ್ಳು ಹೇಳಿದ್ಲಲ್ಲ, ಅದಕ್ಕೆ ನಾನು ಸಿಟ್ಟು ಮಾಡ್ಕೊಂಡ್ ಬಂದೆ. ಅಲ್ಲ, ನನ್ನನ್ನು ಕರೆದಿದ್ರೆ ನಾನು ಬರ್ತಿದ್ದೆ ನಿಮ್ಮ ಅಣ್ಣನ ಮೊಮ್ಮಗಳನ್ನ ನೋಡಾಕ, ನಾನೇನು ಬರೋದಿಲ್ಲ ಅಂತ ಹೇಳ್ತಿದ್ನೆ. ನೋಡ್ದೆ ನನ್ನನ್ನು ಬಿಟ್ಟು ಆಕಿನೊಬ್ಬಕಿನ ಕರ್ಕೊಂಡು ಹೋಗಿದ್ದೀನಿ ನೀನು. ನೀನು ಬಾರಿ ಎದಿ ಕಮಲಕ್ಕ, ಇತ್ತೀಚೆಗೆ ಆ ಸರೋಜ್ ಜೊತೆ ಸೇರ್ಕೊಂಡು ಆ ಸರೋಜ್ ಮಾಡ್ದಂಗೆ ಮಾಡಕತ್ತಿ ನೀನು.
ನಾ ಹೊಂಟಿದ್ನೆ, ಅವ ಬರ್ತೀಯನಂತ ಕರೆದೆ, ಆಕಿನ ಯಾಕ ಒಂದ ಮತ್ತಿಗೆ ಬರ್ತಾನಿ ಅಂದ್ಲು. ಹೋದ್ವಿ ಇಬ್ರು. ನೀನನ್ ಕರಿಬಾರ್ದು ಅನ್ನೋದು ಏನಿಲ್ಲ ಕಲ್ಲಿ, ಯಾಕೆ ಹಂಗ ಸಿಟ್ಟಕ್ಕಿ ನೀನು?
ಸುಮ್ಮನಿರು ಕಮಲಕ್ಕ, ಕರಿಬೇಕು ಅಂತ ಮನಸ್ನಾಗಿದ್ರೆ ಹೆಂಗಾರ ಕರಿತಿದ್ದಿ. ಇನ್ನೊಬ್ಬ ನಮ್ಮ ಹೋಟ್ಲಿಗೆ ಏನಾರ ಉದ್ರಿ ಕೇಳ್ಕೊಂಡು ಅವಾಗ ಮಾಡ್ತಾನೆ ನಿನಗೆ.
ಅಯ್ಯ, ಹೋಗೇ ಬಿಡ್ತು ನೋಡಿದ ಕಲ್ಲಿ. ಹಾ, ನಿನ್ನ ಈ ಸರೋಜ್ ಮಾಡೋದು ಒಂದು ಎರಡು ಅಲ್ಲಿ ನೋಡು. ಅದು ಒಂದ್ ನಮ್ನಿ ಏನೋ ತಿಟಿ ಇಟ್ಟತಿ, ಅದನ್ನ ನಂಬ್ಕಿಂದ ಇದು ಬಂದತಿ. ಏನವ ತಾಯಿ, ಬೆಳೆ ಬೆಳಗ್ಗೆ ತಲೆ ಹಿಡಿಸ್ತಾವತ್ಲಾಗ. ನನ್ನ ಟೈಮು ವೇಸ್ಟ್, ನನ್ನ ಕೆಲ್ಸನೂ ಹಾಳು ನೋಡಿ ಇವರಿಂದ.